ಇವತ್ತಿನ ದಿನ ನಮ್ಮ Shriram finance ಅವರು ಟ್ರಕ್ ಡ್ರೈವರ್ಸ್ಗೆ ಅವರ ಆರೋಗ್ಯ ಮತ್ತು ಯೋಗಕ್ಷೇಮದ ಬಗ್ಗೆ ಅನೇಕ ಒಂದು ಶಿಬಿರ ನಡೆಸ್ತಾ ಇದ್ದಾರೆ ಹಾಗೂ ಸ್ಕಿಲ್ ಸೆಟ್ ಡೆವಲಪ್ಮೆಂಟ್ ಬಗ್ಗೆ ಒಂದು ಸರ್ಟಿಫಿಕೇಟ್ ಕೂಡ ಅವ್ರಿಗೆ ಕೊಡ್ತಾ ಇದ್ದಾರೆ. ಆ skill set development certificate is equal to 12th pass ಅಂತ ಹೇಳ್ತಾ ಇದ್ದಾರೆ. ಇದು ಒಂದು ಭಾಳ ಒಳ್ಳೆಯ ಒಂದು ಇನಿಷಿಯೇಟಿವ್ ಆಗಿದೆ. ಟ್ರಕ್ ಡ್ರೈವರ್ಸ್ಗೆ ಅವರ ಒಂದು ಜೀವನನ ಸುಧಾರಿಸ್ಕೊಳ್ಳೋಕ್ಕೆ ಹಾಗೂ ಮುಂದುವರಿಲಿಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಹೃತ್ಪೂರ್ವಕದ ಅಭಿನಂದನೆ ತಿಳಿಸ್ತಾ ಇನ್ನು ಮುಂದುವರಿಸಲಿ ಅಂತ ಹೇಳಿ ಕೋರ್ತೇನೆ. Thank you. ಇವತ್ತಿನ ದಿನ ನಮ್ಮ Shriram finance ಅವರು ಟ್ರಕ್ ಡ್ರೈವರ್ಸ್ಗೆ ಅವರ ಆರೋಗ್ಯ ಮತ್ತು ಯೋಗಕ್ಷೇಮದ ಬಗ್ಗೆ ಅನೇಕ ಒಂದು ಶಿಬಿರ ನಡೆಸ್ತಾ ಇದ್ದಾರೆ ಹಾಗೂ ಸ್ಕಿಲ್ ಸೆಟ್ ಡೆವಲಪ್ಮೆಂಟ್ ಬಗ್ಗೆ ಒಂದು ಸರ್ಟಿಫಿಕೇಟ್ ಕೂಡ ಅವ್ರಿಗೆ ಕೊಡ್ತಾ ಇದ್ದಾರೆ. ಆ skill set development certificate is equal to 12th pass ಅಂತ ಹೇಳ್ತಾ ಇದ್ದಾರೆ. ಇದು ಒಂದು ಭಾಳ ಒಳ್ಳೆಯ ಒಂದು ಇನಿಷಿಯೇಟಿವ್ ಆಗಿದೆ. ಟ್ರಕ್ ಡ್ರೈವರ್ಸ್ಗೆ ಅವರ ಒಂದು ಜೀವನನ ಸುಧಾರಿಸ್ಕೊಳ್ಳೋಕ್ಕೆ ಹಾಗೂ ಮುಂದುವರಿಲಿಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಹೃತ್ಪೂರ್ವಕದ ಅಭಿನಂದನೆ ತಿಳಿಸ್ತಾ ಇನ್ನು ಮುಂದುವರಿಸಲಿ ಅಂತ ಹೇಳಿ ಕೋರ್ತೇನೆ. Thank you. ಇವತ್ತಿನ ದಿನ ನಮ್ಮ Shriram finance ಅವರು ಟ್ರಕ್ ಡ್ರೈವರ್ಸ್ಗೆ ಅವರ ಆರೋಗ್ಯ ಮತ್ತು ಯೋಗಕ್ಷೇಮದ ಬಗ್ಗೆ ಅನೇಕ ಒಂದು ಶಿಬಿರ ನಡೆಸ್ತಾ ಇದ್ದಾರೆ ಹಾಗೂ ಸ್ಕಿಲ್ ಸೆಟ್ ಡೆವಲಪ್ಮೆಂಟ್ ಬಗ್ಗೆ ಒಂದು ಸರ್ಟಿಫಿಕೇಟ್ ಕೂಡ ಅವ್ರಿಗೆ ಕೊಡ್ತಾ ಇದ್ದಾರೆ. ಆ skill set development certificate is equal to 12th pass ಅಂತ ಹೇಳ್ತಾ ಇದ್ದಾರೆ. ಇದು ಒಂದು ಭಾಳ ಒಳ್ಳೆಯ ಒಂದು ಇನಿಷಿಯೇಟಿವ್ ಆಗಿದೆ. ಟ್ರಕ್ ಡ್ರೈವರ್ಸ್ಗೆ ಅವರ ಒಂದು ಜೀವನನ ಸುಧಾರಿಸ್ಕೊಳ್ಳೋಕ್ಕೆ ಹಾಗೂ ಮುಂದುವರಿಲಿಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಹೃತ್ಪೂರ್ವಕದ ಅಭಿನಂದನೆ ತಿಳಿಸ್ತಾ ಇನ್ನು ಮುಂದುವರಿಸಲಿ ಅಂತ ಹೇಳಿ ಕೋರ್ತೇನೆ. Thank you.